Hello, good morning ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಬೆಳಗ್ಗೆನೇ vlog start ಮಾಡಿದ್ದೀನಿ. ಬೆಳಗ್ಗೆ ಅಂದ್ರೆ ಇನ್ನೇನು, ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿದು ಮಧ್ಯಾಹ್ನದ ಅಡುಗೆಗೂ ಕೂಡ ಪಲ್ಯ ಮಾಡಿಟ್ಟು ಚಪಾತಿ ಇಟ್ಟು ಮೆಂತೆ ಚಪಾತಿಗೆ ಕಲಸಿಟ್ಟೆ, ಅವರೆಕಾಳು ಪಲ್ಯ ಮಾಡಿದೆ. ಇನ್ಮೇಲೆ ಅವರೆಕಾಳು ಸಿಗುತ್ತೆ, ನೋ ಪ್ರಾಬ್ಲಮ್. vlog ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ಮನೆ ಕೆಲಸ ನಡೀತಾ ಇದೆ. ಇನ್ನು ನಾವು ಓಡಾಟ ಜಾಸ್ತಿ ಇದ್ದೇ ಇರುತ್ತೆ. ಅಂದರೆ ಟೈಲ್ಸ್ ಆಗಲಿ, ಈ ಬಾತ್ರೂಮ್ಗೆ ಈ ಫಿಟ್ಟಿಂಗ್ಸ್ ಆಗಲಿ, ಅಂದರೆ ಟಾಯ್ಲೆಟ್ ಫಿಟ್ಟಿಂಗ್ಸು, ಹಾಗೆ ಬೇಕಾಗಿರುವಂಥ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಆಗಲಿ, ಪ್ರತಿಯೊಂದು ಇನ್ಮೇಲೆ ನೋಡಬೇಕು. ಹಾಗೆ ನಾವು ಹೆಂಗೆ ಅಂದರೆ ಮೂರೂ ಜನ ಇಷ್ಟಪಡ್ಬೇಕು. ನಾನು, ನನ್ನ ಮಗ, ನಮ್ಮ ಮನೆಯವರು ಮೂರು ಜನ ಇದ್ದನ್ನೇ ನಾವು ಸೆಲೆಕ್ಷನ್ ಮಾಡೋದು. ನನ್ನ ಟೇಸ್ಟ್, ಅವ್ನ ಟೇಸ್ಟ್, ನಮ್ಮ ಮನೆಯವ್ರ ಟೇಸ್ಟ್ ಅಂತ ಏನಿಲ್ಲ. ನಾವು ಮೂರು ಜನ ತುಂಬ ಸಿಂಪಲಾಗಿ ಹೋಗೋದ್ರಿಂದ ನಮ್ಮ ಮೂರು ಜನಕ್ಕೂ ಆ ಥರದ್ದು ಇಷ್ಟ ಆಗುತ್ತೆ. ಸೊ ಈ ಥರ ಸ್ಟಾರ್ಟ್ ಮಾಡಿದ್ವಿ ಮೊನ್ನೆನೆ ಶನಿವಾರ, ಭಾನುವಾರ, ಇವತ್ತು ಸೋಮವಾರ. ಶನಿವಾರ ಭಾನುವಾರ ಅದೇ ಕೆಲಸನೇ ಆಯಿತು. ನಾನು ಅಂದ್ಕೊಂಡೆ ಎಲ್ಲ ನೋಡ್ಕೊಂಡು ಬಂದ್ಬಿಡೋಣ, ಒಂದ್ಸಲ ಆಮೇಲೆ ಹೋಗಿ ಫೈನಲ್ ಮಾಡೋಣ ಅಂತ. ಒಂದು ಫುಲ್ ಡೇ ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಂಜೆವರೆಗೂ ಬರೀ ಅಂದರೆ ನಲ್ಲಿಗಳು, ವಾಶ್ ಬೇಸಿನ್, ಕಮೋಡ್ ಇದನ್ನು ಸೆಲೆಕ್ಟ್ ಮಾಡೋ ಅಷ್ಟರಲ್ಲೇ ಸಂಜೆವರೆಗೂ ಆಯಿತು. ಶವರ್ ಏರಿಯಾದ ನೋಡಬೇಕು ಅಂದರೆ ಈಗ ನಮ್ಗೆ ಏನು ಬಾತ್ರೂಮ್ ಆಗಲಿ, ಕಿಚನ್ ಆಗಲಿ, ನಮಗೆ ಯುಟಿಲಿಟಿಗಾಗಲಿ ಎಲ್ಲ ಕಡೆಗೂ ಏನೇನು ಬೇಕು ಅದರಲ್ಲೂ ನನಗೆ ಬೇಕಾಗಿದ್ದು ಇನ್ನೂ ಸಿಕ್ಕಲಿಲ್ಲ. ಸೊ ನೋಡೋಣ, ಬ್ಯಾಂಗ್ಳೂರ್ ಬಂದಾಗ ಏನಾದರೂ ಟ್ರೈ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದನ್ನು ಕೆಲವೊಂದಕ್ಕೆ ಸೆಲೆಕ್ಷನ್ ಅಂತೂ ಮಾಡಿಟ್ಟು ಬಂದಿದ್ದೀವಿ. ಆದರೆ ಅದು ಫೈನಲ್ ಅಂತಲೂ ಅಲ್ಲ, ಯಾಕಂದರೆ ನಾವು ತುಂಬ ಬೇಗ ಅಂದರೆ ಇನ್ನೂ ಅಲ್ಲಿ 15 ದಿನ ಟೈಮ್ ಇದೆ, ಅದಕ್ಕೆ ಮುಂಚೆನೇ ಒಂದ್ಸಲ ನಾವು ನೋಡ್ಬಿಡೋಣ ಅಂತಲೇ ಹೋಗಿದ್ದು. ಒನ್ ಡೇ ಅಲ್ಲ ಆಯಿತು. ನಿನ್ನೆ ಸಂಡೇ ಒಂದು ವಿಡಿಯೋ ಶೂಟ್ ಇತ್ತು. ವಿಡಿಯೋ ಶೂಟ್ ಮುಗಿಸಿ ಊಟ ಮುಗಿಸಿ ಒಂದು ಟೈಲ್ಸ್ ಅಂಗಡಿ ಒಳಗೆ ಹೋದ್ವಿ. ಸಂಜೆ ಯಾವಾಗ ಆಯಿತು ಅಂತಲೇ ನಮಗೆ ಗೊತ್ತಾಗಲಿಲ್ಲ, ಅಷ್ಟು ಟೈಮ್ ಆಯಿತು ನಮಗೆ. ಹಂಗೆ ಒಂದೆರಡು ಬಿಲ್ಡಿಂಗ್ ಹೋಗಿ ಅದನ್ನ ನೋಡ್ಕೊಂಡು ಬಂದ್ವಿ. ಅಂದರೆ ಅಲ್ಲೆಲ್ಲ ಫಿಟ್ಟಿಂಗ್ ಹೇಗೆ ಅನಿಸುತ್ತೆ, ಆ ಥರ ಟೈಲ್ಸ್ ಹಾಕಿದಾಗ ಅದು ಹೇಗೆ ಕಾಣಿಸುತ್ತೆ ಅಂತ. ಸೊ ಎಲ್ಲ ಪರಿಚಯದವರು, ಮಗನ ಫ್ರೆಂಡ್ಸು, ನನಗೆ ಪರಿಚಯದವರು, ಈ ಥರ ಎಲ್ಲ ಇರುವಾಗ ನಮ್ಗೆ ಸ್ವಲ್ಪ ಕನ್ವೀನಿಯೆಂಟ್ ಅಂತ ಅನಿಸ್ತಾ ಇದೆ ಓಡಾಟ. ಹೋಗೆಲ್ಲ ನೋಡ್ಕೊಂಡು ಬಂದ್ವಿ. ಅದರೆಲ್ಲ ಸ್ವಲ್ಪ ಸ್ವಲ್ಪ ತುಣುಕುಗಳನ್ನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ, ಅದನ್ನು ಹಾಕ್ತೀನಿ. ಅದಕ್ಕೆ ಮುಂಚೆ ಸುಹಾಸಿನಿ ಹತ್ರ ಆರೋಗ್ಯಕರವಾದ ಕೆಲವೊಂದು ಗ್ರಾಸರಿ ನನಗೇನು ಬೇಕಿತ್ತು ಅದನ್ನು ತರಿಸಿದ್ದೀನಿ, ಅದನ್ನು ಏನು ತರಿಸಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನಗೆ ಕಂಟಿನ್ಯೂಸ್ vlog ಇಂಟರ್ವ್ಯೂದು ವ್ಲಾಗ್ನ ಶನಿವಾರ ಹಾಕಬೇಕಂತ ಎಷ್ಟು ಪ್ರಯತ್ನ ಪಟ್ಟರು ಅದು ಯಾಕೋ ಅಪ್ಲೋಡ್ ಆಗಲೇ ಇಲ್ಲ. ಹಾಗಾಗಿ ಇವತ್ತು ಬೆಳಗಿನ ಜಾವನೇ ಹಾಕಿದ್ದೀನಿ. ಈ ವಿಡಿಯೋ ಕೂಡ ಈಗಲೇ ಹಾಕಬೇಕಂತ ಟ್ರೈ ಮಾಡ್ತಾ ಇದ್ದೀನಿ, ಇವತ್ತೇ ಹಾಕ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಸುಹಾಸಿನಿಯಿಂದ ಬಂದಿರೋ ಪಾರ್ಸೆಲ್ ಎಲ್ಲ ಫಸ್ಟು ಓಪನ್ ಮಾಡಿಬಿಡ್ತೀನಿ. <laughs> ಕ್ಯೂರಿಯಾಸಿಟಿ ಒಂದು, ಮೇಲೆ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಇರುತ್ತಲ್ವ, ಅದೊಂದು ಕಾರಣಕ್ಕೆ ನಾವು ಎಲ್ಲ ತೆಗೆದ್ಬಿಟ್ಟೆ ನಿಮಗೆ ತೋರಿಸೋದು, ಸೇಫರ್ ಸೈಡ್ ಅಂತ.
ಮೊದಲನೇದಾಗಿ ಸುವಾಸನೆಯಿಂದ ತರಿಸೋದು ಜೋಳ. ಬಿಜಾಪುರ ಜೋಳ ಏನಿದೆಯಲ್ಲ, ನಮ್ಮ ಸೈಡ್ ಸಿಗುವಂಥ ಜೋಳ ಮುತ್ತು ಮುತ್ತಿನ ಥರ ಇರುತ್ತೆ. ಹಾಗೆ organic ಜೋಳ, ಇದು ಕಂಪ್ಲೀಟಾಗಿ ಸಾವಯವವಾಗಿ ಬೆಳೆದಿರೋ ಅಂಥದ್ದಾಗಿರೋದ್ರಿಂದ ನಮಗೊಂದು ಖುಷಿಯಪ್ಪ ಊಟ ಮಾಡೋದ್ರಲ್ಲಿ. ಈಗ ಪ್ರತಿಯೊಂದು ಐಟಮ್ಸ್ ನಾವು ತಿಂತಾ ಇರೋದು ವಿಷಮುಕ್ತವಾಗಿದೆ ಅನ್ನೋದೇ ಒಂದು ಎಷ್ಟೋ ನೆಮ್ಮದಿ ಕೊಡುತ್ತೆ. ಊಟ ಮಾಡುವಾಗ ಒಂದು ತುತ್ತು, ಇತ್ತೀಚೆಗಂತೂ ಒಂದು ತುತ್ತು ವೇಸ್ಟ್ ಮಾಡೋಕ್ಕೆ ಮನ್ಸು ಬರಲ್ಲ. ಕಾರಣ ಅಷ್ಟು ಕಷ್ಟಪಟ್ಟು ರೈತರು ಹಸುವಿಂದು ಸಗಣಿ ಗೊಬ್ಬರ ಹಾಕ್ಬಿಟ್ಟು ಬೆಳೆದಿರೋವಂಥದ್ದು ನಾವು ಅಹಂಕಾರ ಮಾಡಿ ಚೆಲ್ತೀವಲ್ಲ ಅನ್ನೋಂಗಾಗತ್ತೆ. ಮುಂಚೆ ನಿಜವಾಗ್ಲೂ ಹೊಟ್ಟೆ ತುಂಬ್ತಂದ್ರೆ ಸಾಕಪ್ಪ ಅನಿಸ್ತಿತ್ತು. ಈಗ ಎಷ್ಟು ಬೇಕೋ ಅಷ್ಟು ಹಾಕೊಂಡು ವೇಸ್ಟ್ ಮಾಡದೆ ನಾನು ಊಟ ಮಾಡ್ತಾಯಿದ್ದೀನಿ. 2-3 ಕವರ್ ಹಾಕಿದ್ದಾರೆ ಪಾಪ. ನೋಡಿ ನಮ್ಮ ಸುಹಾಸಿನಿಯವ್ರ ನಿಷ್ಠೆನೂ ನೋಡಿ. ಈ ಜೋಳಕ್ಕೆ organic ಕವರು, ಕಂಪ್ಲೀಟಾಗಿ ಕವರ್ ಕೂಡ ಏನಂದರೆ ಬಯೋಡಿಗ್ರೇಡೇಬಲ್ ಅಷ್ಟೇ, organic ಅಲ್ಲ, ಬಯೋಡಿಗ್ರೇಡೇಬಲ್ ಕವರ್ಸು. ಇದು ನಮ್ಮ ಸೈಡ್ ಜೋಳ, ಮುತ್ತು ಮುತ್ತಿನ ಥರ ಇರುತ್ತೆ ಈ ಜೋಳ ನೋಡಿ, ಖುಷಿ ಆಗತ್ತಲ್ವಾ? ನಾ ಹೇಳಿದ್ದು ಒಂದು 5 kg ಜೋಳ. ಹಾಗೆ ಇನ್ನು ಶ್ರಾವಣ ಹಬ್ಬ ಸಾಲ್ ಸಾಲ್ ಇವಾಗ ತೋರಿಸ್ತೀನಿ. ಇದು ನನ್ನ ಮಗನಿಗೆ ಕಳ್ಸೋಕ್ಕೆ ಅಂತ ನವಣೆಯಿಂದ ಮಾಡಿರೋಂಥ ನೂಡಲ್ಸ್. ನೂಡಲ್ಸಲ್ಲಿ ಮಸಾಲ ಅಂತೂ ತುಂಬಾ ಚೆನ್ನಾಗಿದೆ ಸುಹಾಸಿನಿಯವ್ರದ್ದು ಮಸಾಲ. ನೋಡಿ ನೂಡಲ್ಸ್ ನೋಡಿ, ಯಾವುದೇ ಬ್ರ್ಯಾಂಡ್ ಹೆಸರು ತೊಗೊಳಕ್ಕೆ ಹೋಗಲ್ಲ ನಾನು. ಬೇರೆ ಯಾವ ಬ್ರ್ಯಾಂಡಿನ ತಂದು ಕೊಟ್ಟು ಆರೋಗ್ಯ ಅದೆಲ್ಲ ಮಾಡೋದು ನೋಡ್ಬಿಟ್ರೆ ನಿಜವಾಗ್ಲೂ ಹೊಟ್ಟೆಲೆಲ್ಲ ಒಂಥರ ಆಗ್ಬಿಡುತ್ತೆ. ನಾನು Instagram ಲ್ಲಿ ನೋಡ್ತಾ ಇರ್ತೀನಿ ಇದು. ಹಾಗೆ ಹಬ್ಬ ಹೇಳಿದ್ನಲ್ಲ, ಹಬ್ಬ ಬಂತು, ಸುಹಾಸಿನಿ ಚಕ್ಲಿ ಹಿಟ್ಟು ಕಳಿಸಿದ್ದಾರೆ. ಈಗ ಶ್ರಾವಣಕ್ಕೆ ನಮಗೆ ಲಕ್ಷ್ಮೀ ಪೂಜೆಗೆ ಎಲ್ಲದಕ್ಕೂ ಚಕ್ಲಿ ಬೇಕು. ಚಕ್ಲಿ ಹಿಟ್ಟು ಕಳಿಸಿದ್ದಾರೆ. ಚಕ್ಲಿ ಹಿಟ್ಟು ನಿಪ್ಪಟ್ಟಿಂದೆಲ್ಲ ಬೇಡ ಅಂತ ಹೇಳಿದ್ದೆ ನಾನು, ಬಟ್ ಪಾಪ ಅವ್ರು ಕಳಿಸಿದ್ದಾರೆ. ತಾಳಿಪಟ್ಟಿನ ಹಿಟ್ಟು ಇದು ಯೂಶಲಿ ವೀಕ್ಲಿ ಒನ್ಸ್ ಬ್ರೇಕ್ಫಾಸ್ಟಲ್ಲಿ ಇದು ಕೂಡ ಆ್ಯಡ್ ಆಗುತ್ತೆ ತಾಳಿಪಟ್ಟು. ಹಾಗೆ ಇದು ರಾಗಿ ಅವಲಕ್ಕಿ, ಇದು ನಾನು ಹೇಳಿರಲಿಲ್ಲ, ಅವರೇ ಕಳಿಸಿದ್ದಾರೆ ರಾಗಿ ಅವಲಕ್ಕಿ. ಸೊ ಇದು ಜಸ್ಟ್ ಹಾಗೆ ಉಪ್ಪು ಖಾರ ಒಗ್ಗರಣೆ ಹಾಕ್ಬಿಟ್ರೆ ಮುಗೀತು. ಇನ್ನು ಹೊಸ ಅಡಿಷನ್ ಏನು ಗೊತ್ತಾ, ಪಾಸ್ತಾ. ನನ್ನ ಮಗನಿಗೆ ಮತ್ತು ಎಲ್ಲರ ಮಕ್ಕಳಿಗೂ ಅಷ್ಟೇ ನೂಡಲ್ಸ್ ಪಾಸ್ತಾ ಅಂದರೆ ಇಷ್ಟ. ನಾವು ಈ ಬೇರೆ ಬೇರೆ ಬ್ರ್ಯಾಂಡ್ಗಳನ್ನ ಬಿಡ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ನಮಗೆ ಗೊತ್ತು. ಈಗ ಸುಮಾರು ಹೆಚ್ಚು ಕಡಿಮೆ 5ನೇ ವರ್ಷ ಇದು. ನಮ್ಮ ಮನೇಲಿ ಯಾವುದೇ ಒಂದು ಬ್ರ್ಯಾಂಡೆಡ್ ನೂಡಲ್ಸ್ ಪಾಸ್ತಾ ಅದೆಲ್ಲ ಏನೂ ಇಲ್ಲ. ಇದು ಅಂದರೆ ಬೇರೆ ತಿಂತಾ ಇರಲಿಲ್ಲ ಇಲ್ಲಿ ತನಕ, ಯಾಕಂದರೆ ಯಾವುದೂ ಇರಲಿಲ್ಲ. ಬಟ್ ಈಗ ನಮಗೆ ಫ್ರೆಶ್ ಅನ್ನಲ್ಲೂ ಸಿಗುತ್ತೆ. ಹಾಗೆ ಸುಹಾಸಿನಿ ಕೂಡ ಅವರೇ ಮನೇಲಿ ಮಾಡ್ತಾಯಿದ್ದಾರೆ. ಇದು ನಮ್ಗೆ ಖುಷಿ ಕೊಡೋದು, ಅವ್ರ ಮನೇಲಿ ಅವ್ರು ಮಾಡ್ತಾ ಇರೋದಂಥ ನೂಡಲ್ಸ್ ಮತ್ತು ಪಾಸ್ತಾ. ಹಾಗೆ ನವಣೆ ಅವಲಕ್ಕಿ, ನವಣೆ ಅವಲಕ್ಕಿ ಅಂದರೆ ಗರಿ ಗರಿಯಾಗಿರುತ್ತೆ ನವಣೆ ಅವಲಕ್ಕಿ. ಹಾಗೇ the best ಕಡಲೆಕಾಳು. ಕಡಲೆಕಾಳು ನಾನು ಸುಹಾಸಿನಿ ಕಡಲೆ ಹಿಟ್ಟು ಕಳ್ಸೋಕ್ಕೆ ಹೇಳ್ಬೇಕಿತ್ತು, ಮರ್ತೆ ಅದೊಂದು ಕಡಲೆ ಹಿಟ್ಟು ಕಳ್ಸೋಕ್ಕೆ. ಇದು ಕಡಲೆಕಾಳು. ಈಗ ಹಬ್ಬಗಳಲ್ಲಿ ನಮಗೆ ಉಸ್ಲಿ ಮಾಡೋಕ್ಕೆ, ಪಲ್ಯ ಮಾಡೋಕ್ಕೆ ತುಂಬ ಬೇಕಾಗತ್ತೆ. ಇಂಪಾರ್ಟೆಂಟಾಗಿ ಜೋಳ ಖಾಲಿಯಾಗಿ ಬಂದಿತ್ತು. ನನಗೆ ಜೋಳದ ಹಿಟ್ಟು ಕಳಿಸ್ಲಾ ಅಂದರು ಅವರು. ಬೇಡ ಬೇಡ, ಹಿಟ್ಟು ಬೇಡ, ನೀವು ಜೋಳನೇ ಕಳಿಸಿ, ಹೆಂಗಿದು ಜಿನ್ನಿ ಕಳಿಸ್ತೀರಲ್ವ, ನಾನು ಜೋಳನೇ ಕಳಿಸಿ ಅಂತ ಹೇಳಿದೆ. ಸೊ ಇದಿಷ್ಟು ಸುಹಾಸಿನಿಂದ ತರಿಸಿದ್ದು. ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ.
Hello, good morning ಎಲ್ರಿಗೂ. ನಾನು Gayithri, welcome to my channel GAYU'S GLITZ. Actually ನಾ ಹೇಳಿದ್ದೆ ದಾವಣಗೆರೆಗೆ ಹೋಗ್ತೀನಿ ಈ ಸಲ, ಸ್ವಲ್ಪ ಶಾಪಿಂಗ್ ಇದೆ ಅಂದರೆ ಮನೆಗೆ ಬೇಕಾಗಿರೋ ಶಾಪಿಂಗ್ ಮಾಡಲ್ಲ, ನೋಡ್ಕೊಂಡು ಹೋಗೋಣ ಅಂತೇಳಿ. ಟೈಲ್ಸ್ ಆಗಲಿ, ಸೆರಾವೇರ್ಸ್ ಆಗಲಿ, ನಮ್ಮ ದಾವಣಗೆರೆಯಲ್ಲಿ ಒಂದು ಫರ್ನಿಚರ್ ಎಕ್ಸಿಬಿಷನ್ ಇದೆ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಯಾಕಂದರೆ ನಮಗೊಂದು ಐಡಿಯಾ ಸಿಗುತ್ತಲ್ವ, ಎಷ್ಟೊಂದು ಬೇಕು, ಕಾರ್ನರ್ ಟೇಬಲ್ಸ್ ಆಗಲಿ, ಸೋಫಾ ಆಗಲಿ, ಒಂದು ಉಯ್ಯಾಲೆ ಆಗಲಿ, ನಾವು ಏನು ಹಾಕ್ಬೇಕಂತಿರ್ತೀವಿ ಒಂದು ಐಡಿಯಾ ಸಿಗುತ್ತೆ. ನಾವು ಇಲ್ಲಿಂದ ಏನು ಪರ್ಚೇಸ್ ಅಂತೂ ನಿಜವಾಗ್ಲೂ ಮಾಡಲ್ಲ, ಒಂದು ಐಡಿಯಾ ಸಿಗುತ್ತೆ ಅಂದ್ಕೊಂಡು ಬಂದ್ವಿ. ನೋಡೋಣ ಹೇಗಿರುತ್ತೆ, ಒಳಗಡೆ ಹೋದ್ಮೇಲೆ ಗೊತ್ತಾಗತ್ತೆ. ಬನ್ನಿ. ಕಟ್ಸೋದು ಅಂದರೆ ಸುಲಭದ ಮಾತಲ್ಲ. ಮನೆ ಕಟ್ಸಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಬಟ್ ಮದುವೆ ಒಂದಿನಕ್ಕೆ ಕಷ್ಟಪಟ್ಟು ಮಾಡಿಬಿಡ್ಬೋದು, ಮನೆ ಕಟ್ಸೋದು ತುಂಬ ಕಷ್ಟ ಅಂತ ಅನಿಸುತ್ತೆ. ಎಷ್ಟೊಂದು ಹುಡುಕಬೇಕು, ಓಡಾಡಬೇಕು ಅಲ್ವಾ. ನಾವು ಅವತ್ತು ಫುಲ್ ಡೇ ಸ್ವಲ್ಪ ಎಲ್ಲಾದರೂ ಸ್ವಲ್ಪ ಕೆಲಸ ಮಾಡೋಣ, ಸೆಲೆಕ್ಷನ್ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಇನ್ನೂ 1 ಗಂಟೆ ಟೈಮ್ ಇತ್ತು ನಮ್ಗೆ. ಹೆಂಗೆ ಅಂದರೆ, ಯಾರಾದರೂ 10 ಗಂಟೆಗೆ ಮೀಟ್ ಮಾಡಿ ಅಂದರೆ ನಮ್ಗೆ 10 ಗಂಟೆ 10 ಗಂಟೆನೇ, ಕೆಲವರು 10 ಗಂಟೆ ಅಂದರೆ 11 ಗಂಟೆ ಮಾಡ್ತಾರೆ. ಬಟ್ ನಾವೆಲ್ಲ ಟೈಮಿಗೆ ತುಂಬ ಬೆಲೆ ಕೊಡೋದ್ರಿಂದ 1 ಗಂಟೆ ಅರ್ಲಿ ರೆಡಿ ಆಗಿಬಿಟ್ಟು ನಮ್ಮ ಮನೆಗೆ ಹತ್ತಿರವಾಗಿರುವಂಥ ಒಂದು ಬಾಪೂಜಿ ಸಮುದಾಯ ಭವನ ಹತ್ರ ಒಂದು ಏನು ಹೇಳ್ತಾರೆ ಫರ್ನಿಚರ್ ಎಕ್ಸ್ಪೋ ಇತ್ತು, ಅಂದರೆ ಒಂದು ಎಕ್ಸಿಬಿಷನ್ ಇತ್ತು. ಅಲ್ಲಿಗೆ ಹೋಗಿ ಬರೋಣ, ನೋಡ್ಕೊಂಬರೋಣ ಅಂತ. ಸೊ ಏನಕ್ಕೆ ನಮ್ಮ ಮನೆಗೆ ಹೊಸ ಮನೆಗೆ ಬೇಕಂದರೆ ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಈ ಥರ ರಗ್ಸಿನ್ ಸೋಫಾಸು ಅಥವಾ ಕುಷನ್ಡ್ ಸೋಫಾಸು ಹೋಗ್ತಾ ಇಲ್ಲ, ನಮ್ಗೆ ಇಷ್ಟನೂ ಇಲ್ಲ. ಏನಂದರೆ ಟೈಮ್ ಇತ್ತು, ಏನು ಮಾಡೋಣ ಅಂಥೇಳಿ ಹೋದ್ವಿ. ಆದರೆ ಹೋಗಿದ್ದಕ್ಕೆ ಏನು ವೇಸ್ಟ್ ಆಗಲಿಲ್ಲ. ಕೆಲವೊಂದು ಈ ಥರ ಗಾರ್ಡನ್ಗೆ ಅಥವಾ ನಮಗೆ ಔಟ್ಸೈಡ್ ಕುತ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೆರೆಸಲ್ಲಿ ಆಗಲಿ, ಈ ಥರ ಟೇಬಲ್ಸ್ ಆಗಲಿ. ಒಂದು ಸೋಫಾ ಸೆಟ್ ನಂಗೆ ತುಂಬ ಇಷ್ಟ ಆಯಿತು, ತೋರಿಸ್ತೀನಿ ನಿಮಗೆ. ಇದೊಂದು ಆರಾಮ್ ಚೇರು, ಟೀ ಕುಡಿದೆ, ತುಂಬ ಚೆನ್ನಾಗಿತ್ತು. ಕೆಲವೊಂದು ಕೂತೆಲ್ಲ ನೋಡಿದ್ವಿ, <laughs> ಕಂಫರ್ಟಬಲ್. ಈ ಸೋಫಾ ನಿಮ್ಗೆ ಹೇಗೆ ಅನಿಸ್ತು? ಇದು completely wooden teak wood sofa. ನಂಗೆ ಡಿಸೈನ್ ತುಂಬ ಇಷ್ಟ ಆಯಿತು, ಎಲಿಗೆಂಟಾಗಿದೆ. ನನಗೆ ರಗ್ಸಿನ್ ಸೋಫಾಸ್ ಅಷ್ಟು ಇಷ್ಟ ಆಗಲ್ಲ. ಸೊ ವುಡ್ಡಿನ ಮಾಡಿಸ್ಬೋದು, ಮಾಡಿಸೋದಿದ್ರೆ. ನಮ್ಮ ಮನೇಲಿರೋದು ಕೂಡ ಆಲ್ರೆಡಿ ಚೆನ್ನಾಗಿದೆ. ನನ್ನ ಮಗನಿಗೆ ಅದೇ ಹೇಳ್ತಾ ಇದ್ದೆ, ಮನೇಲಿರೋದು ತುಂಬ ಚೆನ್ನಾಗಿದೆ, ಇನ್ನು ಒಂದು ತೊಗೊಂಬಿಟ್ರೆ ನಮ್ಮ ಹಾಲಿಗೆ ಕಂಪ್ಲೀಟ್ ಆಗುತ್ತೆ. 2 ಸೋಫಾ ಅಂತೂ ಬೇಕೇ ಬೇಕು, ಅಷ್ಟು ಸ್ಪೇಸ್ ಇರೋದ್ರಿಂದ. ಸೊ ನೋಡ್ಕೊಂಬರೋಣ. ಎಲ್ಲ ಓಪನ್ ಮಾಡ್ತಿದ್ವಿ, ಅಯ್ಯೋ ಚೆನ್ನಾಗಿಲ್ಲ, ಅಯ್ಯೋ ಚೆನ್ನಾಗಿಲ್ಲ, ಪ್ರತಿಯೊಂದನ್ನು ಅವ್ನು ನೋಡಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದರೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ನಾವಲ್ಲಿ ಕಮೆಂಟ್ ಮಾಡ್ಕೊಂಡು ಓಡಾಡ್ತಾ ಇದ್ವಿ. ಅಂದರೆ ನೋಡಿದ್ವಿ, ಪಾಪ ಎಲ್ಲರೂ ತೋರಿಸ್ತಾಯಿದ್ರು, ಯಾರೂ ಜನನೇ ಇರಲಿಲ್ಲ. ಅದು ಬೇರೆ ಬೇಗ ಹೋಗಿದ್ವಿ, ಫಸ್ಟ್ ನಾವೇ ಹೋಗಿದ್ದು ಅನ್ಕೋತೀನಿ, ಜನನೇ ಇರಲಿಲ್ಲ. ಆರಾಮಾಗಿ ನೋಡಿದ್ವಿ. ಒಂದು ಶೂ ರ್ಯಾಕ್ ಚೆನ್ನಾಗಿ ಅನಿಸ್ತು, ತುಂಬ ಕಡಿಮೆ ಪ್ರೈಸಿಗೆ ಅದಂತೂ ಇತ್ತು. ಅದು ಒಳ್ಳೆ ವುಡ್ಡಿಂದಲ್ಲ, ಹಾಗಾಗಿತ್ತು. ಸೊ ನನ್ನ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮಗೆ ನಾನು ಇನ್ನು ತೋರಿಸ್ತಾ ಹೋಗ್ತೀನಿ, ಏನಂದರೆ ಮುಂದಕ್ಕೆ ನಾವು ಏನೇನು ತೊಗೊಳ್ತೀವಿ ಅಥವಾ ಏನು ಮಾಡ್ತೀವಿ ಅಂತ. ಶಾಪಿಂಗ್ ಅನ್ನೋದಕ್ಕಿಂತ ಫಸ್ಟು ಮೆಂಟಲಿ ನಾವೇನು ತೊಗೋಬೇಕು ಅಂತ ಫಿಕ್ಸ್ ಆಗಬೇಕು. ಅದಕ್ಕೊಂದು ರೌಂಡು ನಮಗೆ ಯಾರಾದರೂ ಸ್ಲಿಪ್ ಕೊಟ್ಬಿಟ್ಟು ಡೀಟೇಲಾಗಿ ಲಿಸ್ಟ್ ಕೊಟ್ಟು ಇಷ್ಟು ತೊಗೊಂಬನ್ನಿ ಅಂತ ಹೇಳಿದಾಗ, ಇಷ್ಟು ಬೇಕು ಸಾಮಾನು ಅಂದಾಗ ಅವಾಗ ಹೋಗಿ ಪಟ್ ಅಂತ ಅವತ್ತು ಶಾಪಿಂಗ್ ಮಾಡ್ಕೊಂಬರ್ಬೇಕು. ಆದರೆ ಅವತ್ತು ಶಾಪಿಂಗ್ ಮಾಡ್ಕೊಂಬಂದರೆ ನಿಜವಾಗ್ಲೂ ನಾನು ಅತ್ತು ಬಿಡ್ತೀನಿ. <laughs> ನನಗೆ ತುಂಬಾ ಎಕ್ಸ್ಕ್ಲೂಸಿವ್ ಆಗಿ, ಅಂದರೆ ಕಾಸ್ಟ್ಲಿ ಅಲ್ಲ, ನಾನು ತುಂಬ ಸೆಲೆಕ್ಟೆಡ್ ಸಿಂಪಲ್ ಆಗಿರೋ ಐಟಮ್ಸ್ ನಮ್ಗೆ ಈ ಸಲ ಬೇಕು ಅಂತ ನಾವು ಯೋಚನೆ ಮಾಡ್ತಾ ಇರೋದ್ರಿಂದ ಯಾವುದನ್ನು ಹರಿಬರಿ ಇಲ್ಲ. ಫರ್ನಿಚರ್ ಆಲ್ಮೋಸ್ಟ್ ಮಾಡಿಸುವಂಥದ್ದು ಏನೂ ಇಲ್ಲ ನಮಗೆ, ಕೆಲವೊಂದು ಬೇಕಾಗತ್ತೆ, ಅದನ್ನು ನೋಡ್ತೀವಿ ಮುಂದೆ. ಫಸ್ಟು ಮನೆಗೆ ಇವಾಗ ಪ್ಲಂಬರ್ ಬಂದಿದ್ದರು, ಪ್ಲಂಬರ್ ವರ್ಕ್ ಸ್ಟಾರ್ಟ್ ಮಾಡಬೇಕು. ಪ್ಲಂಬರ್ ಏನಂದರು ಲಿಸ್ಟ್ ಕೊಟ್ಟರು. ಅವರು ಕೂಡ ಅವತ್ತು ಬಂದುಬಿಟ್ಟು ನಮ್ಮ ಜೊತೆಗೆ ನೀವು ಇಂತಿಂಥ ಶಾಪಿಗೆ ಹೋಗೋಣ, ಒಂದು ಸಲ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ನೋಡಿ, ಎಲ್ಲ ನೋಡಿದ್ಮೇಲೆ ನೀವು ಏನು ಡಿಸಿಷನ್ ತೊಗೊಳ್ತೀರೋ ಓಕೆ, ಬಟ್ ನನಗೆ ಮೆಟೀರಿಯಲ್ ಇನ್ಮೇಲೆ ಸ್ಟಾರ್ಟ್ ಮಾಡಿ ಕೊಡ್ಸೋಕ್ಕೆ ಅಂತ. ಸರಿ, ಪ್ಲಂಬರ್ ಜೊತೆಗೆ ನಾವು ಅವತ್ತು ಅಪಾಯಿಂಟ್ಮೆಂಟ್ ಇತ್ತು, ಅವ್ರನ್ನ ಒಂದು ಶಾಪ್ಗೆ ಬರೋಕ್ಕೆ ಹೇಳಿ ನಾವು ಕೂಡ ಅಲ್ಲಿಗೆ ಹೋದ್ವಿ. ಒಂದು ಹೇಳಿದ್ನಲ್ಲ, ಫುಲ್ ಡೇ ಅಲ್ಲೇ ಆಯಿತು. ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಲ್ಲಿ ಹೋಗಿದ್ದು ಮಾಡಿದ್ದು ಅದೆಲ್ಲ ತೋರಿಸ್ತೀನಿ ನಿಮಗೆ. ಸುಮಾರು ಐಡಿಯಾ ಸಿಕ್ತು. ಬಟ್ ನನಗೆ ಇನ್ನೂ ಒಂದು ಆಸೆ ಇದೆ, ನನಗೆ ಎಷ್ಟು ನೋಡಿದ್ರು ಯಾಕೋ ವಾಶ್ ಬೇಸಿನ್ ಇಂಪ್ರೆಸಿವ್ ಆಗಿಲ್ಲ. ನನಗೆ ಕಲರು ಗೋಲ್ಡು ಅದೆಲ್ಲ ಇಷ್ಟ ಆಗಲ್ಲ. ತುಂಬ ಎಲಿಗೆಂಟಾಗಿ ಸಿಂಪಲಾಗಿರಬೇಕು, ತುಂಬ ತೆಳುವಾಗಿರಬೇಕು ಅಥವಾ ತುಂಬ ಹೈಟ್ ಅದೆಲ್ಲ ಇರಬಾರ್ದು. ಟೇಬಲ್ ಟಾಪ್ ತೊಗೊಳೋದ್ರಿಂದ ನಮ್ಗೆ ಆಲ್ರೆಡಿ ಈಗ ಹಾಕ್ಸಿರೋದು ಟೇಬಲ್ ಟಾಪೇ, ಬಟ್ ಅದನ್ನು ಒಳಗಡೆ ಹಾಕ್ಸ್ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಟೇಬಲ್ ಟಾಪೇ ಹಾಕ್ಸೋದು, ಮೇಲೆ ಇಡ್ಸೋದು ಅಂತ. ಸೊ ಅಲ್ಲಿಂದ ಎಕ್ಸಿಬಿಷನ್ ನೋಡ್ಕೊಂಡು ಹೊರಟ್ವಿ. ಹೊರಟು ಅಲ್ಲಿಂದ ಸ್ಟ್ರೈಟಾಗಿ ನಾವೀಗ ಪ್ಲಂಬರ್ನ ಕರ್ಕೊಂಡು ಆ ಶಾಪ್ಗೆ ಹೋದ್ವಿ, ಹಾರ್ಡ್ವೇರ್ ಶಾಪ್ಗೆ. ಅಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲ ಇತ್ತು ಅಂತಲೇ ಹೇಳ್ಬೋದು. ತುಂಬ ವಸ್ತುಗಳು ನಮಗೇನು ಬೇಕಿತ್ತು ಸಿಕ್ತು, ನೋಡಿದ್ವಿ. ಗ್ರೋಯೆ ಮತ್ತು ಹ್ಯಾನ್ಸ್ ಗ್ರೋಯೆ ಅಂತೇಳಿ ಎರಡು ಬ್ರ್ಯಾಂಡ್, ಇಂಪೋರ್ಟೆಡ್ ಬ್ರ್ಯಾಂಡ್ ಅಂತೆ, ತುಂಬ ಚೆನ್ನಾಗಿತ್ತು. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಏನಂದರೆ ಒಂದು ಶವರ್ದು ಸೆಟ್ಟು ಸೆರಾಮಿಕ್ ಇತ್ತು, ಕಂಪ್ಲೀಟ್ ಗ್ಲಾಸ್ ಮತ್ತು ಸೆರಾಮಿಕ್ಕಿಂದು ಸೆಟ್ಟು ತುಂಬ ಇಷ್ಟ ಆಯಿತು. ಸಿಂಪಲಾಗಿ ವೈಟಲ್ಲಿತ್ತು. ಕೇಳಿದ್ವಿ 12.5 ಲಕ್ಷ, ಅಂದರೆ 12.5 ಲ್ಯಾಕ್ ಹೇಳಿದ್ರು. ನಮಸ್ಕಾರ ಅನಿಸ್ತು ಮನಸ್ಸಲ್ಲಿ, ಅಯ್ಯೋ ಇಷ್ಟು ಕಾಸ್ಟ್ಲಿ ಇದೆಲ್ಲ ಅವಶ್ಯಕತೆ ಇಲ್ಲಪ್ಪ. ನಮ್ಮ ಮನೆಯವ್ರು ಒಂದೇ ಪಾಯಿಂಟ್, ಸ್ನಾನ ಮಾಡ್ಕೊಂಡು ಹೊರಗೆ ಬರ್ತೀವಿ, ನಿಮಗೆ ಖುಷಿ ಆಗಬೇಕು ಅಂದರೆ ನಿಮಗೆ ಇಷ್ಟ ಆಗುವಂಥ ಸಿಂಪಲ್ ವಸ್ತುಗಳನ್ನು ತೊಗೊಳ್ಳಿ, ಅಷ್ಟು ಕಾಸ್ಟ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ. ಹೌದು, ನಾವು ಕೂಡ ಮೆಂಟಲಿ ನನ್ನ ಮಗ ನಾನು ಫಿಕ್ಸ್ ಆಗಿದ್ದೇನೆಂದರೆ, ತುಂಬ ಈಗೇನು ಗೊತ್ತಾ, ಬಾಡಿ ಜೆಟ್ ಅಂತೆಲ್ಲ ಸಿಕ್ಕುತ್ತೆ. ಬಾತ್ರೂಮಲ್ಲಿ ಗೋಡೆಗಳಿಗೆಲ್ಲ ನಾವು ಪಾಯಿಂಟ್ಸ್ ಹಾಕ್ಸಿದ್ರೆ ನಮಗೆ ನೀರು ಸ್ಪ್ರೇ ಆಗುತ್ತೆ ಎಲ್ಲ ಕಡೆಯಿಂದನೂ. ಸೊ ನಾವು ಒಂದು ರೀತಿ ಸ್ಪಾ ಫೀಲ್ ಮಾಡ್ಬೋದು, ಅದೆಲ್ಲ ಸಿಕ್ಕುತ್ತೆ. ಬಟ್ ನಾನು ನನ್ನ ಮಗ ಹೇಳಿದ್ವಿ, ಏನೂ ಬೇಡ, ನಾವು ಈ ಸಲ ಹ್ಯಾಂಡ್ ಶವರ್ಗೆ ಹೋಗೋಣ, ಹ್ಯಾಂಡ್ ಶವರ್ ಒಂದು ಇದ್ದರೆ ಸಾಕು ನಮಗೆ, ಶವರ್ ಕೂಡ ಬೇಡ ಅಂತ. ಬಟ್ ಒಂದು ಅವರು ಹೇಳ್ತಾಯಿದ್ರು ಪ್ಲಂಬರು, ಅಯ್ಯೋ ಅಷ್ಟಷ್ಟು ದೊಡ್ಡ ಬಾತ್ರೂಮ್ ಚೆನ್ನಾಗಿದೆ, ಶವರ್ ಹಾಕ್ಸದೇ ಇದ್ದರೆ ಹೇಗೆ? ನಾವು ಇಲ್ಲಪ್ಪ, ತುಂಬ ಪ್ರಾಕ್ಟಿಕಲಾಗಿ ಹೋಗ್ತಾ ಇದ್ದೀವಿ ನಾವು ಈ ಸಲ, ಫ್ಯಾನ್ಸಿ ಇಲ್ಲ, ಪ್ರಾಕ್ಟಿಕಲಾಗಿ ನಮಗೆ ಯೂಸ್ ಆಗೋ ರೀತಿಯಲ್ಲಿ ನಾವು ವಸ್ತುಗಳನ್ನ ಹುಡುಕ್ತಾ ಇದ್ದೀವಿ ಅಂತ ಹೇಳಿದ್ವಿ. ಅವರೊಂದು ಶವರ್ ಪಾಯಿಂಟ್ ಬಿಟ್ಟಿರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಮುಂದೆ. ಹಾಗೆ ವಾಶ್ ಬೇಸಿನ್ಸ್ ನೋಡ್ರಿ, ಇಲ್ಲೂ ಇದೆ ಸುಮಾರು ಕಲೆಕ್ಷನ್ಸ್ ಇದೆ. ಇಷ್ಟ ಆಗಿದ್ದು ಒಂದೇ 12 ಲಕ್ಷ ಒಂದು ಸಾರಿ 12 ಲಕ್ಷ ಶವರ್ದಲ್ಲ, ವಾಶ್ ಬೇಸಿನ್ ಒಂದು 25,000 ಇತ್ತು ಒಂದು ವಾಶ್ ಬೇಸಿನ್, ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಒಂದೇ ಮತ್ತು ಬೇಕಾದರೆ ತೊಗೊಳ್ಳಿ, ನೀವಿಬ್ಬರು ಇಷ್ಟ ಆದರೆ ತೊಗೊಳ್ಳಿ ಅಂತ. ನನಗೆ ಬೇಡ ಅನಿಸ್ತು, ಅಷ್ಟು ಕಾಸ್ಟ್ಲಿ ಅವಶ್ಯಕತೆ ಇಲ್ಲ. ನೋಡೋಣ ಮುಂದೆ. ಇನ್ನು ಬ್ಯಾಂಗ್ಳೂರಿಗೆಲ್ಲ ಹೋಗಿ ಬಂದು ನಮಗೆ ಬ್ರ್ಯಾಂಡೆಡಲ್ಲೇ ಅಕಸ್ಮಾತ್ ಚೀಪ್ ಸಿಕ್ತಂದರೆ ನಮಗೆ ಏನಂದರೆ ನಾವು ಕಾರಲ್ಲೇ ತೊಗೊಂಬರ್ಬೋದಲ್ವ, ಆ ಉದ್ದೇಶದಿಂದ ವಾಶ್ ಬೇಸಿನ್ ಒಂದು ಬಿಟ್ಟು ಇನ್ನು ಬಾಕಿ ಎಲ್ಲ ಸೆಲೆಕ್ಟ್ ಮಾಡಿಟ್ಟು ಬಂದ್ವಿ. ನಿಮ್ಮಲ್ಲಿ ಯಾರಿಗಾದರೂ ಏನಾದರೂ ಸಜೆಷನ್ಸ್ ಇದ್ದರೆ ಡೆಫಿನೆಟ್ಲಿ ಮೋಸ್ಟ್ welcome. ನಿಮಗೆ ಏನು ಅನಿಸುತ್ತೆ ಶೇರ್ ಮಾಡ್ಕೋಬೋದು. ಸೊ ನಾನು ಸಜೆಷನ್ಸ್ ಕೂಡ ತೊಗೊಳ್ತೀನಿ. ಹಾಗೆ ನಾನು ಹೇಳಿದಾಗೆ ತುಂಬ ಸಿಂಪಲ್ ಮೆಥಡ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ. ಈ ಸಲ ಮಾತ್ರ ಯಾವುದೇ ಒಂದು ಆಡಂಬರ ಬೇಡ, ಏನು ಬೇಡ. ಈ ಮನೆ ಕಟ್ಟಿಸುವಾಗಂತೂ ಅದು ಚೆನ್ನಾಗಿರ್ಬೇಕು, ಇದು ಚೆನ್ನಾಗಿರಬೇಕು, ಈ ಥರ ಎಲ್ಲ ಅಂದ್ಕೊಂಡವಳು ಈಗ ಮಾತ್ರ ಸಿಂಪಲಾಗಿ ಆದಷ್ಟು ಪ್ರಾಕ್ಟಿಕಲ್ ಇರಬೇಕು ಮನೆ. ಮನೇಲಿ ಎಲ್ಲಿ ಕುಂತರೂ ಸಾಮಾನುಗಳು ಕಾಣಿಸ್ಬಾರ್ದು, ಖಾಲಿ ಇರಬೇಕು, ನೆಮ್ಮದಿಯಾಗಿರಬೇಕು, ಸ್ಪೇಷಿಯಸ್ ಇರಬೇಕು. ಅದೇ ಸ್ಪೇಷಿಯಸ್ ಇನ್ the sense ಅಗಲವಾಗಿ ದೊಡ್ಡದಾಗಿ ಅಲ್ಲ, ನನ್ನ ಕಾನ್ಸೆಪ್ಟ್ ಇರೋದು ತುಂಬ ಸಾಮಾನುಗಳು ಗಿಜಿಬಿಜಿ ಅನ್ನಿಸ್ತಾ ಇರಬಾರ್ದು ಅಂತ ಈ ಸಲ ಅಂದ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಇದೆಲ್ಲ ವರ್ಕೌಟ್ ಆಗುತ್ತೆ ನಂಗೆ ಗೊತ್ತಿಲ್ಲ, ಆಸೆ ಅಂತೂ ಇದೆ ಸಿಂಪಲಾಗಿ ಇಡಬೇಕು ಅಂತ. ಸೊ ನೋಡ್ತಾ ಇದ್ವಿ, ಎಲ್ಲ ಏನು ನೋಡಿದ್ರೂ ಇನ್ನೂ ಇದೆ ಮತ್ತೂ ಇದೆ ಅನ್ನೋ ಥರ. ನಾನು ಹೇಳಿದ್ನಲ್ಲ, ಡಿಪೆಂಡ್ಸ್ ಆನ್ the brand. ನಾವು ಯಾವ ಬ್ರ್ಯಾಂಡಿಗೆ ಹೋಗ್ತೀವಿ ಅದ್ರ ಮೇಲೆ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾವೆಲ್ಲ ನೋಡಿ ಫೈನಲ್ ಯಾವ ಮಿಕ್ಸು ಗ್ರೋಯಲ್ ಸ್ವಲ್ಪ, ಹಾಗೆ ಇನ್ಯಾವುದು ಜಾಗ್ವಾರ್ ಅದರಲ್ಲಿ ಸ್ವಲ್ಪ, ಈ ಥರ ಎಲ್ಲ ಮಿಕ್ಸ್ ಮಾಡಿ ನಾವು ಸೆಲೆಕ್ಟ್ ಮಾಡಿ ಇಟ್ಟು ಬಂದ್ವಿ. ಬಟ್ ಅದನ್ನು ತೊಗೊಳ್ತೀವಂತನೂ ಅಲ್ಲ, ಎಲ್ಲ ಫೈನಲ್ ಅಂತೂ ಮಾಡಿದ್ದೀವಿ. ಇನ್ನೊಮ್ಮೆ ನಮಗೆ ಫೈನಲಾಗಿ ಲಿಸ್ಟ್ ಬರುತ್ತಲ್ವ, ಇವತ್ತು ತೊಗೊಂಬನ್ನಿ ನಾವು ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಆಗ ಹೋಗ್ಬಿಟ್ಟು ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಸೊ ನಾನಂತೂ ನಿಜವಾಗ್ಲೂ ಶವರ್ ಹಾಕಿಸ್ತಾ ಇಲ್ಲ. ಈಗ ಇರೋ ಮನೇಲಿ ದೊಡ್ಡ ಶವರ್ ಹಾಕ್ಸಿದ್ದೀವಿ, ಬಟ್ ಈ ಮನೆಗೆ ಶಿಫ್ಟ್ ಆದಮೇಲೆ ಹಾರ್ಡ್ಲಿ 2 to 3 times ಅದು ಸಾಫ್ಟ್ನರ್ ಹಾಕ್ಸಿದ್ದೀನಿ ಅಂತ ಯೂಸ್ ಮಾಡಿದ್ದೀನಿ ಹೊರತು ನಾನು ಯೂಸೇ ಮಾಡಿಲ್ಲ. ಸೊ ಈ ಥರ ಇರುವಾಗ ನಮಗೆ ಟೈಮ್ ಇಲ್ಲ ಅಂದಾಗ ಯಾಕೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದು. ಬಟ್ ಹ್ಯಾಂಡ್ ಶವರ್ ಅಂತೂ ಬೇಕೇ ಬೇಕಂತ ನಾನು ಈ ಸಲ ತಲೆ ಕೆಡಿಸ್ಕೊಂಡಿದ್ದೆ, ಬೇಕೇ ಬೇಕು ಅಂತ. ಅಷ್ಟರಲ್ಲಿ ಊಟದ ಟೈಮ್ ಆಯಿತು, 2:30 ಆಗಿಬಿಟ್ಟಿತ್ತು. ನನ್ನ ಟೈಮ್ ಮೀರಿ 1 ಗಂಟೆ ಆಗಿತ್ತು. ಸೊ ಊಟಕ್ಕೆ ಅಲ್ಲೇ ದಾವಣಗೆರೆಯವರಾದರೆ ಒಂದು ಅಡ್ರೆಸ್ ಹೇಳ್ತೀನಿ, ನಿಜಲಿಂಗಪ್ಪ ಬಡಾವಣೆ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಪಕ್ಕದಲ್ಲಿ ಈ ಹೋಟೆಲ್ ಇದೆ. ಎಲ್ಲ ಆಚೆ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ ನೋಡಿ. The best hotel, ನಮ್ಮ ಮನೆಯಲ್ಲಿ ಮಾಡೋ ಅಡುಗೆನೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹೀರೆಕಾಯಿ ಎಣ್ಗಾಯಿ ಪಲ್ಯ, ಮುಳುಗಾಯಿ ಎಣ್ಗಾಯಿ ಪಲ್ಯ, ಬಿಳಿ ಹೋಳಿಗೆ, ಚಪಾತಿ. ಸೊ ನಮ್ಮ ಮನೆಯವ್ರು ನಂದೇ ತಟ್ಟೆಯಲ್ಲಿ ತೋರಿಸು, ನಿನ್ನ ಚಪಾತಿನೇ ಇಲ್ಲ ಅಂತಂದರು. ಸೊ ಚಪಾತಿ ಬಿಳಿ ಹೋಳಿಗೆ ಇತ್ತು. ಯಾಕೆ ಹೋದ್ವಿ ಅಂದರೆ ನಮ್ಮ ಮನೆಯವ್ರು ಸಡನ್ನಾಗಿ ಹೇಳಿದ್ರು, ಆ ಹೋಟೆಲಲ್ಲಿ ಇವತ್ತು, ಹೋಟೆಲ್ ಹೆಸರು ಮರ್ತಿದ್ದೀನಿ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಪಕ್ಕದ ಹೋಟೆಲೇ, ಏನಂದರೆ ಬಿರಂಜಿ ಇತ್ತು. ಬಿರಂಜಿ ರೈಸ್ ಊಟ ಮಾಡೋಣ ಇವತ್ತು ಅಲ್ಲಿ ಹೋಗೋಣ ಅಂದರು. ನೆನೆಸ್ಕೊಂಡು ಬಾಯಲ್ಲಿ ನೀರು ಬಂತು, ಹೋದ್ವಿ. ಸಕ್ಕತ್ತಾಗಿತ್ತು ಬಿರಂಜಿ ರೈಸು.
ಬಿರಂಜಿಗೂ ಕೂಡ ಚಟ್ನಿ ಪುಡಿ, ಪಲ್ಯಗಳು ಹಾಕಿ ಕೊಡ್ತಾರೆ. ಅನ್ನ ಸಾಂಬಾರು ಇರುತ್ತೆ, ಮೊಸರನ್ನ ಇರುತ್ತೆ. ಮನೇಲಿ ಮಾಡೋ ಊಟದ ಥರನೇ ಒಂದಿನ ತಾಳಿಪಟ್ಟಿರುತ್ತೆ, ಒಂದಿನ ರೊಟ್ಟಿ ಇರುತ್ತೆ, ಒಂದಿನ ಚಪಾತಿ ಇರುತ್ತೆ. ಈ ಥರ ಅವ್ರದ್ದು ಮೆನ್ಯೂ ಡೈಲಿ ಚೇಂಜ್ ಆಗ್ತಾ ಇರುತ್ತೆ.
ಬಿರಂಜಿ ರೈಸು. ಬಿರಂಜಿ ನಿಮಗೆ ಗೊತ್ತು, ನಮ್ಮ ಉತ್ತರ ಕರ್ನಾಟಕದ ಕಡೆ ಬೆಣ್ಣೆ ಅನ್ನ ಅಂತ ಮಾಡ್ತೀವಿ, ಸಕ್ಕತ್ತಾಗಿರುತ್ತೆ. ಮಸಾಲೆ ಹಾಕಿರ್ತಾರೆ, ಬೆಣ್ಣೆ ಜಾಸ್ತಿ ಹಾಕ್ಬಿಟ್ಟು ಮಾಡೋವಂಥದ್ದು. ಜೊತೆಗೆ ಚಟ್ನಿ ಪುಡಿ, ಎಡ್ಗೈ ಪಲ್ಯ. ರೈಸ್ ತಿಂದು ನಿಜವಾಗ್ಲೂ ಎಷ್ಟೋ ದಿನ ಆಗಿತ್ತು. ಬೇಡ ಅನ್ನೋಕ್ಕೆ ಮನ್ಸು ಬರದೇ ಇರೋಷ್ಟು ಟೆಂಪ್ಟೇಷನ್. ಸೊ ಹಂಗಾಗಿ ಬಿರಂಜಿಯನ್ನು ಹಾಕ್ಸ್ಕೊಂಡಿದ್ದೀನಿ. ಈ ಕರ್ಡ್ ರೈಸ್ ಕೂಡ ಟೇಸ್ಟ್ ಮಾಡ್ತೀನಿ, ನುಗ್ಗೆಕಾಯಿ ಸಾಂಬಾರಿಂದ, ಬಟ್ ಅಷ್ಟೆಲ್ಲ ತಿನ್ನೋಕ್ಕಾಗಲ್ಲ. ಇದು ಹೆವಿ ಹಾಕಿದ್ದಾರೆ, ಮಗನಿಗೆ ಅರ್ಧ ಶೇರ್ ಮಾಡಬೇಕು. Because ಒಂದು ಬಿಳಿ ಹೋಳಿಗೆ, ಒಂದು ಚಪಾತಿ, ಮ್ಯಾಕ್ಸಿಮಮ್ ಮೀಲ್ಸ್ ಆಗ್ತಾಯಿದೆ ಇವತ್ತು. But taste ultimate.
ಇನ್ನೇನು ಹೊರಡೋಣ ಅನ್ನೋಷ್ಟರಲ್ಲಿ ಪ್ಲಂಬರ್ ಇನ್ನೂ ಯಾವುದೋ ಕೆಲಸದ ಮೇಲೆಲ್ಲ ಹೋಗಿದ್ದೀನಿ ಅಂದರು. ಸರಿ, ಅಷ್ಟರಲ್ಲಿ ಒಂದು ಸ್ವಲ್ಪ ಗ್ರಾನೈಟ್ಸ್ ನೋಡ್ಕೊಂಬರೋಣ ಅಂತ. ಗ್ರಾನೈಟ್ಗೆ ಹೋಗೋದು, ವೆಟ್ರಿಫೈಡ್ಗೆ ಹೋಗೋದು ಏನಂತ ಇನ್ನೂ ಡಿಸಿಷನಿಗೆ ಬರ್ತಾನೇ ಇಲ್ಲ ನಾವು. ಪ್ರೋಸ್ ಆ್ಯಂಡ್ ಕಾನ್ಸ್ ನಿಮಗೆ ಗೊತ್ತಿದ್ದರೆ ಶೇರ್ ಮಾಡಿ. How about granites ಅಥವಾ ವೆಟ್ರಿಫೈಡ್, ಯಾವುದು ಒಳ್ಳೆಯದು? ಒಳ್ಳೆಯದು ಅಂದರೆ natural ಸ್ಟೋನ್ ಗ್ರಾನೈಟ್ಸ್ ಒಳ್ಳೆಯದು, ಮಾರ್ಬಲ್ ಒಳ್ಳೆಯದು, ನಂಗೆ ತುಂಬ ಚೆನ್ನಾಗಿ ಗೊತ್ತು. ಬಟ್ ಇವಾಗೆಲ್ಲ ವೆಟ್ರಿಫೈಡ್ ಚೆನ್ನಾಗಿ ಅದು ಅಂತ ಹೇಳ್ತಾರೆ. ಸೊ ನನಗೂ ಸ್ವಲ್ಪ ಡೈಲಮಾ ಇದೆ ಏನಂತ. ಇದು ನೋಡಿ, ಆರ್ಟಿಫಿಷಿಯಲ್ ಮಾರ್ಬಲ್ ಅಂತ ಇದು. ದೇವ್ರ ಮನೆಗೆ ಚೆನ್ನಾಗಿ, ಯಾವುದೇ ಸ್ಟೇನ್ಸ್ ಆಗಲ್ಲ, ಎಣ್ಣೆ ಬಿದ್ರೂ ಕಲೆ ಆಗಲ್ಲ ಅಂತ ಹೇಳ್ತಾಯಿದ್ರು. ನೋಡಿದ್ವಿ, ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬಂದ್ವಿ. ಟೈಮ್ ಇದೆ ಅಲ್ವಾ ಅವ್ರು. ಮತ್ತೆ ನಾವು ಆ ಶಾಪ್ಗೆ, ಹಾರ್ಡ್ವೇರ್ ಶಾಪ್ಗೆ ಹೋಗೋಕ್ಕೆ ಮುಂಚೆ ಇದ್ದಷ್ಟು ಒಂದು ಅರ್ಧ ಗಂಟೆಲಿ ಬೇಗ ಬೇಗ ಇದನ್ನು ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಇದರಲ್ಲಿ ಯಾವುದಾದ್ರೂ ನಮಗೆ ಇಂಪ್ರೆಸಿವ್ ಆಗಿದೆಯಾ, ನಮ್ಗೆ ಇಷ್ಟ ಆಗುತ್ತಾ ಅಂತ. ಪಾಪ ತುಂಬ ಆಪ್ಷನ್ಸ್ ತೋರಿಸಿದ್ರು. ಹೊಸದಾಗಿ ಗ್ರೀನ್ ಕಲರ್ ಬಂದಿದೆ. ಗ್ರೀನ್ ಅಂದ ತಕ್ಷಣ <laughs> ನನ್ನ ಮಗ ಯಾವುದೇ ಕಾರಣಕ್ಕೂ ಒಂದು ಎಲ್ಲೂ ಕೂಡ ಗ್ರೀನ್ ಬರಬಾರ್ದು ಅಂದ. ಓಕೆ ಅಂದ್ಕೊಂಡು ಅಲ್ಲಿಂದ ಹೊರಟ್ವಿ. ನಿಮ್ಗೆ ಈ vlog ಅಷ್ಟೇ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.